ಬಳ್ಳಾರಿ ಜೈಲಲ್ಲಿರುವಂತಹ ದರ್ಶನ್ ಪತ್ನಿಗೆ ಕರೆ ಮಾಡಿ ತಕ್ಷಣ ಬರುವಂತೆ ಸೂಚನೆ ಕೊಟ್ಟಿದ್ದಾರಂತೆ. ಚಾರ್ಜ್ ಶೀಟ್ ನೆನ್ನೆ ಸಬ್ಮಿಟ್ ಆಗಿತ್ತು, ಚಾರ್ಜ್ ಶೀಟ್ ಅವರ ಪರ ವಕೀಲರಿಗೆ ಸಿಕ್ಕಿತ್ತು. ಈಗ ಪ್ರಿಸನ್ ಕಾಲ್ ಸಿಸ್ಟಮ್ ಮೂಲಕ ದರ್ಶನ್ ಪತ್ನಿಗೆ ಕರೆ ಮಾಡಿ ಮಾತಾಡಿದ್ದಾರೆ. ಐದು ನಿಮಿಷಗಳ ಕಾಲ ಮಾತನಾಡಿರುವಂತಹ ದರ್ಶನ್ ಪತ್ನಿ ಜೊತೆಯಲ್ಲಿ ಮಾತಾಡಿದ್ದಾರೆ. ನಾಳೆ ಬಳ್ಳಾರಿ ಜೈಲ್ಗೆ ಬನ್ನಿ ಅಂತೇಳಿ ಪತ್ನಿಗೆ ತಿಳಿಸಿರುವಂತಹ ದರ್ಶನ್, ವಿಜಯಲಕ್ಷ್ಮಿ ಹಾಗೂ ದರ್ಶನ್ ತಾಯಿ ಮೀನಾ ಬರೋದಾಗಿ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರಂತೆ. ಕಾರಣ ಏನು ಅನ್ನೋದು ಗೊತ್ತಿಲ್ಲ. ಆದರೆ ನಿನ್ನೆಯೂ ಕೂಡ ಅವರನ್ನ ವಿ ಸಿ ಮೂಲಕ ಇಪ್ಪತ್ನಾಲ್ಕನೇ ಎ ಸಿ ಎಂ ಎಂ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದಂಥ ಸಂದರ್ಭದಲ್ಲಿ ನಿಮ್ಮ ವಕೀಲರು ಯಾರು ಅಂತ ಕೇಳಿದ್ರು. ಅದಕ್ಕೆ ಸಿ ವಿ ನಾಗೇಶ್ ಅವರು ಅಂತ ಹೇಳಿದ್ರು. ನಿನ್ನೆ ಗಮನಿಸಿರ್ಬೇಕು, ಯಾವ ಕಾರಣಕ್ಕೋಸ್ಕರ ನ್ಯಾಯಾಧೀಶರು ಎಲ್ಲ ಆರೋಪಿಗಳಿಗೆ ನಿಮ್ಮ ವಕೀಲ ಯಾರು, ನಿಮ್ಮ ವಕೀಲ ಯಾರು, ನಿಮ್ಮ ವಕೀಲ ಯಾರು ಅಂತ ಕೇಳಿದಕ್ಕೂ ಒಂದು ಕಾರಣ ಇದೆ. ಆ ಕಾರಣ ಏನು ಅಂತಂದ್ರೆ, ಚಾರ್ಜ್ ಶೀಟ್ ಕಾಪಿಯನ್ನ ತೆಗೆದುಕೊಳ್ಳೋದಕ್ಕೆ ತುಂಬಾ ಜನ ಅಪ್ಲಿಕೇಶನ್ ಹಾಕಿದ್ರು, ನಾನು ಇಂಥವರ ಪರ ವಕೀಲರು, ಇಂಥವರ ಪರ ವಕೀಲರು ಅಂತೇಳಿ. ಹಾಗಾಗಿ ಬೇರೆ ಥರ್ಡ್ ಪಾರ್ಟಿಗಳಿಗೆ ಅದು ಸಿಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅಲ್ಲೇ ವಿ ಸಿ ಮೂಲಕವೇ ಆರೋಪಿಗಳಿಗೆ ನಿಮ್ಮ ವಕೀಲರು ಯಾರು ಅಂತೇಳಿ ಕೇಳಿ ತಿಳಿದುಕೊಂಡು ಅವರಿಗೆ ಆ ಕಾಪಿ ಸಿಗುವಂತೆ ಮಾಡಿದ್ರು. ಇದರ ಬೆನ್ನಲ್ಲೇ ಇವತ್ತು ದರ್ಶನ್ ಪತ್ನಿಗೆ ಕರೆ ಮಾಡಿ ನಾಳೆ ಬನ್ನಿ ಅಂತ ಹೇಳಿದ್ದಾರಂತೆ. ಹಾಗಾಗಿ ನಾಳೆ ಪತ್ನಿ ಹಾಗೂ ತಾಯಿ ಇಬ್ರು ಕೂಡ ಬಳ್ಳಾರಿ ಜೈಲಿಗೆ ಹೋಗ್ತಾರೆ, ದರ್ಶನ್ ಅವರನ್ನ ಮೀಟ್ ಮಾಡ್ತಾರೆ. ಏನ್ ರೀಸನ್ ಅನ್ನೋದು ಗೊತ್ತಾಗ್ಬೇಕಷ್ಟೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಬಳ್ಳಾರಿ ಪ್ರತಿನಿಧಿ ರೇಣುಕಾರಾಧ್ಯ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರೇಣುಕಾರಾಧ್ಯ, ಏನ್ ಕಾರಣ ಇರ್ಬೋದು, ಏನಕ್ಕೆ ಬನ್ನಿ ಅಂತ ತಿಳಿಸಿರೋದು?
ನಾಗೇಂದ್ರ ಬಾಬು, ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ಬಂದು ಹದಿಮೂರು ದಿನ ಕಳೆದಿರ್ತಕ್ಕಂಥದ್ದು. ಹೀಗಾಗಿ ಹದಿಮೂರು ದಿನದಿಂದ ಕೂಡ ದರ್ಶನ್ ಏಕಾಂಗಿಯಾಗಿದ್ದಾರೆ. ಒಂದ್ ರೀತಿ ಏಕಾಂಗಿ ಇರ್ತಕ್ಕಂಥದ್ದು ಅಷ್ಟು ಸುಲಭದ ಮಾತಲ್ಲ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಆಗಾಗ ಅವರ ಸ್ನೇಹಿತರು ಸಿಗ್ತಾ ಇದ್ರು, ಉನ್ನತ ಅಧಿಕಾರಿಗಳು ಬರ್ತಾ ಇದ್ರು, ಜೊತೆಗೆ ಒಂದಷ್ಟು ರೌಡಿ ಫ್ರೆಂಡ್ಸ್ಗಳು ಕೂಡ ದರ್ಶನ್ ಅವ್ರನ್ನ ಮೀಟ್ ಮಾಡ್ತಾ ಇದ್ರು. ಆದ್ರೆ ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ಯಾವ ರೀತಿಯಾಗಿದೆ ಅಂದ್ರೆ ಅಲ್ಲಿ ಸಿಬ್ಬಂದಿ ಬಿಟ್ರೆ ಬೇರೆ ಯಾರು ಕೂಡ ಅವ್ರನ್ನ ನೋಡೋದಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಅವರ ಪತ್ನಿ ಎರಡು ಬಾರಿ ಬಂದು ನೋಡಿ ಹೋಗಿದ್ರು ಬಿಟ್ರೆ ಇಲ್ಲಿಯವರೆಗೂ ಯಾರು ಕೂಡ ಬಂದಿಲ್ಲ. ಈಗಾಗಲೇ ಡಿ I G ಅವರು ಸ್ಪಷ್ಟಪಡಿಸಿದ್ದಾರೆ, ಅವರ ರಕ್ತ ಸಂಬಂಧಿಗಳು ಮಾತ್ರ ಅವರನ್ನು ನೋಡ್ಬೋದು, ಇನ್ನುಳಿದ ಯಾರೇ ಸೆಲೆಬ್ರಿಟಿ ಆಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಎಷ್ಟೇ ಪ್ರಭಾವಿ ಆದ್ರೂ ನಾವು ಅವ್ರನ್ನ ನೋಡೋದಕ್ಕೆ ಬಿಡಲ್ಲ ಅಂತ ಹೇಳಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಯಾರಿಗೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಹೀಗಾಗಿ ದರ್ಶನ್ ಅವರಿಗೆ ಒಂಟಿತನ ಕಾಡ್ತಾ ಇರ್ತಕ್ಕಂಥದ್ದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಅವರಿಗೆ ಫೋನ್ ಅನ್ನ ಮಾಡೋದಕ್ಕೆ ಅಲೋ ಮಾಡಿದ್ರು ಕೂಡ ಅದರಲ್ಲಿ ಕೇವಲ ಐದು ನಿಮಿಷ ಮಾತಾಡೋದಕ್ಕೆ ಅವಕಾಶ ಇರುತ್ತೆ. ಹೀಗಾಗಿ ಸಂಪೂರ್ಣವಾಗಿ ಅವರಿಗೆ ಮಾತನಾಡೋದಕ್ಕೆ ಆಗಲ್ಲ. ಹೀಗಾಗಿ ಚಾರ್ಜ್ ಶೀಟ್ ನಲ್ಲಿ ಇರ್ತಕ್ಕಂಥ ಅಂಶಗಳು, ಮುಂದೆ ಕಾನೂನು ನಡೆಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ದರ್ಶನ್ ಅವರಿಗೆ ಪೂರ್ತಿಯಾಗಿ ಮಾತನಾಡೋದಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಅವರ ಪತ್ನಿಗೆ ದರ್ಶನ್ ಅವರು ಇವತ್ತು ಕಾಲ್ ಮಾಡಿದಾಗ ನಾಳೆ ಬಂದು ಪೂರ್ಣವಾಗಿ ಚರ್ಚೆ ಮಾಡೋದು ಮತ್ತೆ ಮುಂದಿನ ಏನೆಲ್ಲ ಏನು ಸ್ಟೆಪ್ಸ್ ನ ತಗೋತಿದೀವಿ ಅದ್ರ ಬಗ್ಗೆ ಚರ್ಚೆ ಮಾಡೋದು, ಅವೆಲ್ಲವೂ ಅಂಶಗಳ ಬಗ್ಗೆ ಮಾತನಾಡೋದಕ್ಕೆ ಬರ ಹೇಳಿದ್ದಾರೆ ಅನ್ನುವ ಮಾಹಿತಿ ನಮಗೆ ಲಭ್ಯವಾಗಿರ್ತಕ್ಕಂಥದ್ದು. ಇದರ ಬೆನ್ನಲ್ಲೇ ನಾಳೆ ವಿಜಯ ವಿಜಯಲಕ್ಷ್ಮಿ ಅವರು ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ನಾಲ್ಕು ಗಂಟೆಯ ನಂತರ ಬರ್ತಾರೆ. ಜೊತೆಗೆ ಅವರ ದರ್ಶನ್ ಅವರ ತಾಯಿ ಕೂಡ ಬರುವಂತ ಸಾಧ್ಯತೆ ಇದೆ ಅಂತ ನಮಗೆ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. Nagendra Babu.
Okay, thank you Renuka ಇದೇ ನಿಮ್ಮೆಲ್ಲ ಮಾಹಿತಿ. ಬಳ್ಳಾರಿ ಜೈಲಲ್ಲಿರುವಂತಹ ದರ್ಶನ್ ಪತ್ನಿಗೆ ಕರೆ ಮಾಡಿ ತಕ್ಷಣ ಬರುವಂತೆ ಸೂಚನೆ ಕೊಟ್ಟಿದ್ದಾರಂತೆ. ಚಾರ್ಜ್ ಶೀಟ್ ನೆನ್ನೆ ಸಬ್ಮಿಟ್ ಆಗಿತ್ತು, ಚಾರ್ಜ್ ಶೀಟ್ ಅವರ ಪರ ವಕೀಲರಿಗೆ ಸಿಕ್ಕಿತ್ತು. ಈಗ ಪ್ರಿಸನ್ ಕಾಲ್ ಸಿಸ್ಟಮ್ ಮೂಲಕ ದರ್ಶನ್ ಪತ್ನಿಗೆ ಕರೆ ಮಾಡಿ ಮಾತಾಡಿದ್ದಾರೆ. ಐದು ನಿಮಿಷಗಳ ಕಾಲ ಮಾತನಾಡಿರುವಂತಹ ದರ್ಶನ್ ಪತ್ನಿ ಜೊತೆಯಲ್ಲಿ ಮಾತಾಡಿದ್ದಾರೆ. ನಾಳೆ ಬಳ್ಳಾರಿ ಜೈಲ್ಗೆ ಬನ್ನಿ ಅಂತೇಳಿ ಪತ್ನಿಗೆ ತಿಳಿಸಿರುವಂತಹ ದರ್ಶನ್, ವಿಜಯಲಕ್ಷ್ಮಿ ಹಾಗೂ ದರ್ಶನ್ ತಾಯಿ ಮೀನಾ ಬರೋದಾಗಿ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರಂತೆ. ಕಾರಣ ಏನು ಅನ್ನೋದು ಗೊತ್ತಿಲ್ಲ. ಆದ್ರೆ ನಿನ್ನೆಯೂ ಕೂಡ ಅವರನ್ನ ವಿ ಸಿ ಮೂಲಕ ಇಪ್ಪತ್ನಾಲ್ಕನೇ ಎಸ್ ಎಂ ಎಂ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದಂತ ಸಂದರ್ಭದಲ್ಲಿ ನಿಮ್ಮ ವಕೀಲರು ಯಾರು ಅಂತ ಕೇಳಿದ್ರು. ಅದಕ್ಕೆ ಸಿ ವಿ ನಾಗೇಶ್ ಅವರು ಅಂತ ಹೇಳಿದ್ರು. ನಿನ್ನೆ ಗಮನಿಸಿರ್ಬೇಕು, ಯಾವ ಕಾರಣಕ್ಕೋಸ್ಕರ ನ್ಯಾಯಾಧೀಶರು ಎಲ್ಲ ಆರೋಪಿಗಳಿಗೆ ನಿಮ್ಮ ವಕೀಲ ಯಾರು, ನಿಮ್ಮ ವಕೀಲ ಯಾರು, ನಿಮ್ಮ ವಕೀಲ ಯಾರು ಅಂತ ಕೇಳಿದಕ್ಕೂ ಒಂದು ಕಾರಣ ಇದೆ. ಆ ಕಾರಣ ಏನು ಅಂತಂದ್ರೆ, ಚಾರ್ಜ್ ಶೀಟ್ ಕಾಪಿಯನ್ನ ತೆಗೆದುಕೊಳ್ಳೋದಕ್ಕೆ ತುಂಬಾ ಜನ ಅಪ್ಲಿಕೇಶನ್ ಹಾಕಿದ್ರು, ನಾನು ಇಂಥವರ ಪರ ವಕೀಲರು, ಇಂಥವರ ಪರ ವಕೀಲರು ಅಂತೇಳಿ. ಹಾಗಾಗಿ ಬೇರೆ ಥರ್ಡ್ ಪಾರ್ಟಿಗಳಿಗೆ ಅದು ಸಿಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅಲ್ಲೇ ವಿ ಸಿ ಮೂಲಕವೇ ಆರೋಪಿಗಳಿಗೆ ನಿಮ್ಮ ವಕೀಲರು ಯಾರು ಅಂತೇಳಿ ಕೇಳಿ ತಿಳಿದುಕೊಂಡು ಅವರಿಗೆ ಆ ಕಾಪಿ ಸಿಗುವಂತೆ ಮಾಡಿದ್ರು. ಇದರ ಬೆನ್ನಲ್ಲೇ ಇವತ್ತು ದರ್ಶನ್ ಪತ್ನಿಗೆ ಕರೆ ಮಾಡಿ ನಾಳೆ ಬನ್ನಿ ಅಂತ ಹೇಳಿದ್ದಾರಂತೆ. ಹಾಗಾಗಿ ನಾಳೆ ಪತ್ನಿ ಹಾಗೂ ತಾಯಿ ಇಬ್ರು ಕೂಡ ಬಳ್ಳಾರಿ ಜೈಲಿಗೆ ಹೋಗ್ತಾರೆ, ದರ್ಶನ್ ಅವರನ್ನ ಮೀಟ್ ಮಾಡ್ತಾರೆ. ಏನ್ ರೀಸನ್ ಅನ್ನೋದು ಗೊತ್ತಾಗ್ಬೇಕಷ್ಟೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಬಳ್ಳಾರಿ ಪ್ರತಿನಿಧಿ ರೇಣುಕಾರಾಧ್ಯ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರೇಣುಕಾರಾಧ್ಯ, ಏನ್ ಕಾರಣ ಇರ್ಬೋದು, ಏನಕ್ಕೆ ಬನ್ನಿ ಅಂತ ತಿಳಿಸಿರೋದು?
ನಾಗೇಂದ್ರ ಬಾಬು, ಆ, ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ಬಂದು ಹದಿಮೂರು ದಿನ ಕಳೆದಿರ್ತಕ್ಕಂಥದ್ದು. ಹೀಗಾಗಿ ಹದಿಮೂರು ದಿನದಿಂದ ಕೂಡ ದರ್ಶನ್ ಏಕಾಂಗಿಯಾಗಿದ್ದಾರೆ. ಒಂದ್ ರೀತಿ ಏಕಾಂಗಿ ಇರ್ತಕ್ಕಂಥದ್ದು ಅಷ್ಟು ಸುಲಭದ ಮಾತಲ್ಲ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಆಗಾಗ ಅವರ ಸ್ನೇಹಿತರು ಸಿಗ್ತಾ ಇದ್ರು, ಉನ್ನತ ಅಧಿಕಾರಿಗಳು ಬರ್ತಾ ಇದ್ರು, ಜೊತೆಗೆ ಒಂದಷ್ಟು ರೌಡಿ ಫ್ರೆಂಡ್ಸ್ಗಳು ಕೂಡ ದರ್ಶನ್ ಅವ್ರನ್ನ ಮೀಟ್ ಮಾಡ್ತಾ ಇದ್ರು. ಆದ್ರೆ ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ಯಾವ ರೀತಿಯಾಗಿದೆ ಅಂದ್ರೆ ಅಲ್ಲಿ ಸಿಬ್ಬಂದಿ ಬಿಟ್ರೆ ಬೇರೆ ಯಾರು ಕೂಡ ಅವ್ರನ್ನ ನೋಡೋದಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಅವರ ಪತ್ನಿ ಎರಡು ಬಾರಿ ಬಂದು ನೋಡಿ ಹೋಗಿದ್ರು ಬಿಟ್ರೆ ಇಲ್ಲಿಯವರೆಗೂ ಯಾರು ಕೂಡ ಬಂದಿಲ್ಲ. ಈಗಾಗಲೇ ಡಿ ಐ ಜಿ ಅವರು ಸ್ಪಷ್ಟಪಡಿಸಿದ್ದಾರೆ, ಅವರ ರಕ್ತ ಸಂಬಂಧಿಗಳು ಮಾತ್ರ ಅವರನ್ನು ನೋಡ್ಬೋದು, ಇನ್ನುಳಿದ ಯಾರೇ ಸೆಲೆಬ್ರಿಟಿ ಆಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಎಷ್ಟೇ ಪ್ರಭಾವಿ ಆದ್ರೂ ನಾವು ಅವ್ರನ್ನ ನೋಡೋದಕ್ಕೆ ಬಿಡಲ್ಲ ಅಂತ ಹೇಳಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಯಾರಿಗೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಹೀಗಾಗಿ ದರ್ಶನ್ ಅವರಿಗೆ ಒಂಟಿತನ ಆ, ಕಾಡ್ತಾ ಇರ್ತಕ್ಕಂಥದ್ದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಅವರಿಗೆ ಫೋನ್ ಅನ್ನ ಮಾಡೋದಕ್ಕೆ ಅಲೋ ಮಾಡಿದ್ರು ಕೂಡ ಅದರಲ್ಲಿ ಕೇವಲ ಐದು ನಿಮಿಷ ಮಾತಾಡೋದಕ್ಕೆ ಅವಕಾಶ ಇರುತ್ತೆ. ಹೀಗಾಗಿ ಸಂಪೂರ್ಣವಾಗಿ ಅವರಿಗೆ ಮಾತನಾಡೋದಕ್ಕೆ ಆಗಲ್ಲ. ಹೀಗಾಗಿ ಚಾರ್ಜ್ ಶೀಟ್ ನಲ್ಲಿ ಇರ್ತಕ್ಕಂಥ ಅಂಶಗಳು, ಮುಂದಿನ ಕಾನೂನು ನಡೆಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ದರ್ಶನ್ ಅವರಿಗೆ ಪೂರ್ತಿಯಾಗಿ ಮಾತನಾಡೋದಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಅವರ ಪತ್ನಿಗೆ ದರ್ಶನ್ ಅವರು ಇವತ್ತು ಕಾಲ್ ಮಾಡಿದಾಗ ನಾಳೆ ಬಂದು ಪೂರ್ಣವಾಗಿ ಚರ್ಚೆ ಮಾಡೋದು ಮತ್ತೆ ಮುಂದಿನ ಏನೆಲ್ಲ ಏನು ಸ್ಟೆಪ್ಸ್ ನ ತಗೋತಿದೀವಿ ಅದ್ರ ಬಗ್ಗೆ ಚರ್ಚೆ ಮಾಡೋದು, ಅವೆಲ್ಲವೂ ಅಂಶಗಳ ಬಗ್ಗೆ ಮಾತನಾಡೋದಕ್ಕೆ ಬರ ಹೇಳಿದ್ದಾರೆ ಅನ್ನುವ ಮಾಹಿತಿ ನಮಗೆ ಲಭ್ಯವಾಗಿರ್ತಕ್ಕಂಥದ್ದು. ಇದರ ಬೆನ್ನಲ್ಲೇ ನಾಳೆ ಆ, ವಿಜಯ ವಿಜಯಲಕ್ಷ್ಮಿ ಅವರು ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ನಾಲ್ಕು ಗಂಟೆಯ ನಂತರ ಬರ್ತಾರೆ. ಜೊತೆಗೆ ಅವರ ದರ್ಶನ್ ಅವರ ತಾಯಿ ಕೂಡ ಬರುವಂತ ಸಾಧ್ಯತೆ ಇದೆ ಅಂತ ನಮಗೆ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. Nagendra Babu.
Okay, thank you Renuka, ಇದೇ ನಿಮ್ಮೆಲ್ಲ ಮಾಹಿತಿ. ಬಳ್ಳಾರಿ ಜೈಲಲ್ಲಿರುವಂತಹ ದರ್ಶನ್ ಪತ್ನಿಗೆ ಕರೆ ಮಾಡಿ ತಕ್ಷಣ ಬರುವಂತೆ ಸೂಚನೆ ಕೊಟ್ಟಿದ್ದಾರಂತೆ. ಚಾರ್ಜ್ ಶೀಟ್ ನೆನ್ನೆ ಸಬ್ಮಿಟ್ ಆಗಿತ್ತು, ಚಾರ್ಜ್ ಶೀಟ್ ಅವರ ಪರ ವಕೀಲರಿಗೆ ಸಿಕ್ಕಿತ್ತು. ಈಗ ಪ್ರಿಸನ್ ಕಾಲ್ ಸಿಸ್ಟಮ್ ಮೂಲಕ ದರ್ಶನ್ ಪತ್ನಿಗೆ ಕರೆ ಮಾಡಿ ಮಾತಾಡಿದ್ದಾರೆ. ಐದು ನಿಮಿಷಗಳ ಕಾಲ ಮಾತನಾಡಿರುವಂತಹ ದರ್ಶನ್ ಪತ್ನಿ ಜೊತೆಯಲ್ಲಿ ಮಾತಾಡಿದ್ದಾರೆ. ನಾಳೆ ಬಳ್ಳಾರಿ ಜೈಲ್ಗೆ ಬನ್ನಿ ಅಂತೇಳಿ ಪತ್ನಿಗೆ ತಿಳಿಸಿರುವಂತಹ ದರ್ಶನ್, ವಿಜಯಲಕ್ಷ್ಮಿ ಹಾಗೂ ದರ್ಶನ್ ತಾಯಿ ಮೀನಾ ಬರೋದಾಗಿ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರಂತೆ. ಕಾರಣ ಏನು ಅನ್ನೋದು ಗೊತ್ತಿಲ್ಲ. ಆದ್ರೆ ನಿನ್ನೆಯೂ ಕೂಡ ಅವರನ್ನ ವಿ ಸಿ ಮೂಲಕ ಇಪ್ಪತ್ನಾಲ್ಕನೇ ಎ ಸಿ ಎಂ ಎಂ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದಂತ ಸಂದರ್ಭದಲ್ಲಿ ನಿಮ್ಮ ವಕೀಲರು ಯಾರು ಅಂತ ಕೇಳಿದ್ರು. ಅದಕ್ಕೆ ಸಿ ವಿ ನಾಗೇಶ್ ಅವರು ಅಂತ ಹೇಳಿದ್ರು. ನಿನ್ನೆ ಗಮನಿಸಿರ್ಬೇಕು, ಯಾವ ಕಾರಣಕ್ಕೋಸ್ಕರ ನ್ಯಾಯಾಧೀಶರು ಎಲ್ಲ ಆರೋಪಿಗಳಿಗೆ ನಿಮ್ಮ ವಕೀಲ ಯಾರು, ನಿಮ್ಮ ವಕೀಲ ಯಾರು, ನಿಮ್ಮ ವಕೀಲ ಯಾರು ಅಂತ ಕೇಳಿದಕ್ಕೂ ಒಂದು ಕಾರಣ ಇದೆ. ಆ ಕಾರಣ ಏನು ಅಂತಂದ್ರೆ, ಚಾರ್ಜ್ ಶೀಟ್ ಕಾಪಿಯನ್ನ ತೆಗೆದುಕೊಳ್ಳೋದಕ್ಕೆ ತುಂಬಾ ಜನ ಅಪ್ಲಿಕೇಶನ್ ಹಾಕಿದ್ರು, ನಾನು ಇಂಥವರ ಪರ ವಕೀಲರು, ಇಂಥವರ ಪರ ವಕೀಲರು ಅಂತೇಳಿ. ಹಾಗಾಗಿ ಬೇರೆ ಥರ್ಡ್ ಪಾರ್ಟಿಗಳಿಗೆ ಅದು ಸಿಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅಲ್ಲೇ ವಿ ಸಿ ಮೂಲಕವೇ ಆರೋಪಿಗಳಿಗೆ ನಿಮ್ಮ ವಕೀಲರು ಯಾರು ಅಂತೇಳಿ ಕೇಳಿ ತಿಳಿದುಕೊಂಡು ಅವರಿಗೆ ಆ ಕಾಪಿ ಸಿಗುವಂತೆ ಮಾಡಿದ್ರು. ಇದರ ಬೆನ್ನಲ್ಲೇ ಇವತ್ತು ದರ್ಶನ್ ಪತ್ನಿಗೆ ಕರೆ ಮಾಡಿ ನಾಳೆ ಬನ್ನಿ ಅಂತ ಹೇಳಿದ್ದಾರಂತೆ. ಹಾಗಾಗಿ ನಾಳೆ ಪತ್ನಿ ಹಾಗೂ ತಾಯಿ ಇಬ್ರು ಕೂಡ ಬಳ್ಳಾರಿ ಜೈಲಿಗೆ ಹೋಗ್ತಾರೆ, ದರ್ಶನ್ ಅವರನ್ನ ಮೀಟ್ ಮಾಡ್ತಾರೆ. ಏನ್ ರೀಸನ್ ಅನ್ನೋದು ಗೊತ್ತಾಗ್ಬೇಕಷ್ಟೆ.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಬಳ್ಳಾರಿ ಪ್ರತಿನಿಧಿ ರೇಣುಕಾರಾಧ್ಯ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರೇಣುಕಾರಾಧ್ಯ, ಏನ್ ಕಾರಣ ಇರ್ಬೋದು, ಏನಕ್ಕೆ ಬನ್ನಿ ಅಂತ ತಿಳಿಸಿರೋದು?
ನಾಗೇಂದ್ರ ಬಾಬು, ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ಬಂದು ಹದಿಮೂರು ದಿನ ಕಳೆದಿರ್ತಕ್ಕಂಥದ್ದು. ಹೀಗಾಗಿ ಹದಿಮೂರು ದಿನದಿಂದ ಕೂಡ ದರ್ಶನ್ ಏಕಾಂಗಿಯಾಗಿದ್ದಾರೆ. ಒಂದ್ ರೀತಿ ಏಕಾಂಗಿ ಇರ್ತಕ್ಕಂಥದ್ದು ಅಷ್ಟು ಸುಲಭದ ಮಾತಲ್ಲ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಆಗಾಗ ಅವರ ಸ್ನೇಹಿತರು ಸಿಗ್ತಾ ಇದ್ರು, ಉನ್ನತ ಅಧಿಕಾರಿಗಳು ಬರ್ತಾ ಇದ್ರು, ಜೊತೆಗೆ ಒಂದಷ್ಟು ರೌಡಿ ಫ್ರೆಂಡ್ಸ್ಗಳು ಕೂಡ ದರ್ಶನ್ ಅವ್ರನ್ನ ಮೀಟ್ ಮಾಡ್ತಾ ಇದ್ರು. ಆದ್ರೆ ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ಯಾವ ರೀತಿಯಾಗಿದೆ ಅಂದ್ರೆ ಅಲ್ಲಿ ಸಿಬ್ಬಂದಿ ಬಿಟ್ರೆ ಬೇರೆ ಯಾರು ಕೂಡ ಅವ್ರನ್ನ ನೋಡೋದಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಅವರ ಪತ್ನಿ ಎರಡು ಬಾರಿ ಬಂದು ನೋಡಿ ಹೋಗಿದ್ರು ಬಿಟ್ರೆ ಇಲ್ಲಿಯವರೆಗೂ ಯಾರು ಕೂಡ ಬಂದಿಲ್ಲ. ಈಗಾಗಲೇ ಡಿ ಐ ಜಿ ಅವರು ಸ್ಪಷ್ಟಪಡಿಸಿದ್ದಾರೆ, ಅವರ ರಕ್ತ ಸಂಬಂಧಿಗಳು ಮಾತ್ರ ಅವರನ್ನು ನೋಡ್ಬೋದು, ಇನ್ನುಳಿದ ಯಾರೇ ಸೆಲೆಬ್ರಿಟಿ ಆಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಎಷ್ಟೇ ಪ್ರಭಾವಿ ಆದ್ರೂ ನಾವು ಅವ್ರನ್ನ ನೋಡೋದಕ್ಕೆ ಬಿಡಲ್ಲ ಅಂತ ಹೇಳಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಯಾರಿಗೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಹೀಗಾಗಿ ದರ್ಶನ್ ಅವರಿಗೆ ಒಂಟಿತನ ಕಾಡ್ತಾ ಇರ್ತಕ್ಕಂಥದ್ದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಅವರಿಗೆ ಫೋನ್ ಅನ್ನ ಮಾಡೋದಕ್ಕೆ ಅಲೋ ಮಾಡಿದ್ರು ಕೂಡ ಅದರಲ್ಲಿ ಕೇವಲ ಐದು ನಿಮಿಷ ಮಾತಾಡೋದಕ್ಕೆ ಅವಕಾಶ ಇರುತ್ತೆ. ಹೀಗಾಗಿ ಸಂಪೂರ್ಣವಾಗಿ ಅವರಿಗೆ ಮಾತನಾಡೋದಕ್ಕೆ ಆಗಲ್ಲ. ಹೀಗಾಗಿ ಚಾರ್ಜ್ ಶೀಟ್ ನಲ್ಲಿ ಇರ್ತಕ್ಕಂಥ ಅಂಶಗಳು, ಮುಂದೆ ಕಾನೂನು ನಡೆಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ದರ್ಶನ್ ಅವರಿಗೆ ಪೂರ್ತಿಯಾಗಿ ಮಾತನಾಡೋದಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಅವರ ಪತ್ನಿಗೆ ದರ್ಶನ್ ಅವರು ಇವತ್ತು ಕಾಲ್ ಮಾಡಿದಾಗ ನಾಳೆ ಬಂದು ಪೂರ್ಣವಾಗಿ ಚರ್ಚೆ ಮಾಡೋದು ಮತ್ತೆ ಮುಂದಿನ ಏನೆಲ್ಲ ಏನು ಸ್ಟೆಪ್ಸ್ ನ ತಗೋತಿದೀವಿ ಅದ್ರ ಬಗ್ಗೆ ಚರ್ಚೆ ಮಾಡೋದು, ಅವೆಲ್ಲವೂ ಅಂಶಗಳ ಬಗ್ಗೆ ಮಾತನಾಡೋದಕ್ಕೆ ಬರ ಹೇಳಿದ್ದಾರೆ ಅನ್ನುವ ಮಾಹಿತಿ ನಮಗೆ ಲಭ್ಯವಾಗಿರ್ತಕ್ಕಂಥದ್ದು. ಇದರ ಬೆನ್ನಲ್ಲೇ ನಾಳೆ ವಿಜಯ ವಿಜಯಲಕ್ಷ್ಮಿ ಅವರು ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ನಾಲ್ಕು ಗಂಟೆಯ ನಂತರ ಬರ್ತಾರೆ. ಜೊತೆಗೆ ಅವರ ದರ್ಶನ್ ಅವರ ತಾಯಿ ಕೂಡ ಬರುವಂತ ಸಾಧ್ಯತೆ ಇದೆ ಅಂತ ನಮಗೆ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. Nagendra Babu.
Okay, thank you Renukaradhya ನಿಮ್ಮೆಲ್ಲ ಮಾಹಿತಿ.